ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನು ನಿಮ್ಮ ಪ್ರೀತಿ. ಸೊ ಇವತ್ತಿನ ಟಾಪಿಕ್ ನೀವು ಆಲ್ರೆಡಿ ತಮ್ಮನೇಲಿ ನೋಡೇ ಇರ್ತೀರ, ಡ್ರೈ ಸ್ಕಿನ್ ಇರೋರು ಹೇಗೆ ಡೈಲಿ ಅವ್ರ Skincare ಮಾಡ್ಕೊಳ್ಳೋ ಅಂತ ಟಾಪಿಕ್. ಇದರಲ್ಲಿ ನಾನು ತೋರಿಸ್ಕೊಡೋದು ಬರೀ ನಂದು ಡ್ರೈ ಸ್ಕಿನ್ ಆಗಿರೋದ್ರಿಂದ ನಾನು ಏನೇನು ಪ್ರಾಡಕ್ಟ್ಸ್ನ ಯೂಸ್ ಮಾಡಿ Skincare ಮಾಡ್ಕೊತೀನಿ ಅನ್ನೋದನ್ನು ಹೇಳ್ಕೊಡ್ತೀನಿ. ಅದೇ ರೀತಿ ಯಾವುದಾದ್ರೂ ಆಯಿಲಿ ಸ್ಕಿನ್ ಆಗಲಿ ಇಲ್ಲ ಕಾಂಬಿನೇಷನ್ ಸ್ಕಿನ್ ಅವರಾಗಿದ್ದರೆ ಕಮೆಂಟ್ಸ್ ಮಾಡಿ ನನಗೆ, ನೀವು ಯಾವ ಥರ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ಬೋದು ಅಂತ ನಾನು ಹೇಳ್ಕೊಡ್ತೀನಿ. ಹಾಗಾದರೆ ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ.
ನಾನು ಬಳಸೋದು ಸಿಂಪಲ್ ರಿಫ್ರೆಶಿಂಗ್ ಫೇಶಿಯಲ್ ವಾಶ್ ಅಂತ. ಇದು ತುಂಬ ಚೆನ್ನಾಗಿದೆ, ನನ್ನ ಸ್ಕಿನ್ಗೆ ತುಂಬ ಸೂಟ್ ಆಗಿದೆ ಇದು. ನಾನು ಆಲ್ರೆಡಿ ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ಯೂಶ್ವಲಿ ನಾನು ಸ್ನಾನ ಮಾಡಿದಾಗಲೇ ಇದನ್ನು ಆಲ್ಮೋಸ್ಟ್ ಯೂಸ್ ಮಾಡ್ತೀನಿ. ಸೊ ಹಾಗಾಗಿ ಫೇಸ್ ವಾಶ್ ಮಾಡ್ಕೊಂಡು ಬಂದು ಇಲ್ಲಿ ನಾನು ರೆಡಿ ಆಗಿದ್ದೀನಿ. ಸೊ ಇದಾದಮೇಲೆ ನಾನು ನೆಕ್ಸ್ಟ್ ಸ್ಟೆಪ್ ಬಂದು ಟೋನರ್ ಯೂಸ್ ಮಾಡ್ತೀನಿ. So toner is must and should for your skin actually. ಇಲ್ಲಿ ನಾನು ಆಲ್ಪ್ಸ್ 100% ಪ್ಯೂರ್ ರೋಸ್ ವಾಟರ್ನ ಯೂಸ್ ಮಾಡಿದ್ದೀನಿ. ನೀವು ಯಾವ್ದು ಬೇಕಾದರೆ ಯಾವುದಾದ್ರೂ ಯೂಸ್ ಮಾಡ್ಕೋಬೋದು. ನಿಮ್ಮ ಸ್ಕಿನ್ಗೆ ಯಾವ್ದು ಸೂಟ್ ಆಗುತ್ತೋ ಅದು ಯೂಸ್ ಮಾಡ್ಕೋಬೋದು. ಈವನ್ ಡಾಬರ್ ರೋಸ್ ವಾಟರ್ ಕೂಡ ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ನಾನು ರೋಸ್ ವಾಟರ್ನ ಸ್ಪ್ರೇ ಮಾಡಿ ಒಂದು 2 ನಿಮಿಷ ಅದು ಸ್ಕಿನ್ ಅಬ್ಸರ್ವ್ ಆಗೋವರೆಗೂ ವೆಯ್ಟ್ ಮಾಡ್ತೀನಿ ನೆಕ್ಸ್ಟ್ ಸ್ಟೆಪ್ಗೆ. ಸೊ ನೀವು ಅಷ್ಟೇ ಸ್ಪ್ರೇ ಮಾಡ್ಕೊಂಡಿದ್ದ ತಕ್ಷಣ ಒಂದು 2 ಮಿನಿಟ್ಸ್ ವೆಯ್ಟ್ ಮಾಡಿ. ಅದು ನಂತರ ಸ್ಕಿನ್ಗೆಲ್ಲ ಅಬ್ಸರ್ವ್ ಆದಮೇಲೆ ನೆಕ್ಸ್ಟ್ ಬಂದು ಮಾಯ್ಶ್ಚರೈಸಿಂಗ್ ಕ್ರೀಮ್ ಯೂಸ್ ಮಾಡಿ.
ನಾನಿಲ್ಲಿ Pond's for soft glowing skin moisturiser ಕ್ರೀಮ್ನ use ಮಾಡ್ತಾ ಇದ್ದೀನಿ.
ಇದು ಅಷ್ಟೇ, ಅಷ್ಟೊಂದು ಆಯಿಲಿ ಇಲ್ಲ, ನೀಟಾಗಿ ಸ್ಕಿನ್ಗೆ ಅಬ್ಸರ್ವ್ ಆಗುತ್ತೆ. ಸೊ ನೀವು ಕೂಡ ಡ್ರೈ ಸ್ಕಿನ್ ಇತ್ತು ಅಂದರೆ ಈ ಕ್ರೀಮ್ನ ಯೂಸ್ ಮಾಡ್ಬೋದು. ಆಯಿಲಿ ಸ್ಕಿನ್ ಇರೋರು ಜೆಲ್ ಬೇಸ್ಡ್ ಮಾಯ್ಶ್ಚರೈಸರ್ನ ಯೂಸ್ ಮಾಡಿದ್ರೆ ಸೂಕ್ತ. ಸೊ ಇದು ಫುಲ್ಲು ಅಬ್ಸರ್ವ್ ಆಗೋವರೆಗೂ ನೀವು ಚೆನ್ನಾಗಿ ಫೇಸ್ಗೆ ಮಸಾಜ್ ಮಾಡ್ಕೊಂಡು ನೆಕ್ಸ್ಟ್ ಬಂದು ಪ್ಲಮ್ ನಿಯಾಸಿನಮೈಡ್ ಸೆರಮ್ನ ನಾನು ಯೂಸ್ ಮಾಡ್ತೀನಿ. ಇದು ಯಾಕಂದರೆ ನನಗೆ ಪಿಗ್ಮೆಂಟೇಷನ್ ಕೂಡ ಸ್ವಲ್ಪ ಇದೆ. ಇದು ಪಿಗ್ಮೆಂಟೇಷನ್ನ ಅವಾಯ್ಡ್ ಮಾಡುತ್ತೆ. ಈವನ್ ಏನು ನಿಮ್ಮದು ಲಾರ್ಜ್ ಪೋರ್ಸ್ ಇರುತ್ತೋ ಅದನ್ನು ಕೂಡ ಕಂಟ್ರೋಲ್ ಮಾಡುತ್ತೆ. ಪೋರ್ಸ್ ಅಷ್ಟೇ ಅಲ್ಲ, ಶ್ರಿಂಕ್ ಆಗ್ತಾ ಬರುತ್ತೆ. ಸೊ ನಿಮಗೆ ಮುಖದಲ್ಲಿ ಕೂಡ Glow ಬರುತ್ತೆ. ಹಾಗಾಗಿ ನಾನು ನನ್ನ ಸ್ಕಿನ್ಗೆ ಪ್ಲಮ್ ಸೆರಮ್ನ ಯೂಸ್ ಮಾಡ್ತೀನಿ. ಇದು ಈವನ್ ನೀವು ನೈಟ್ ಟೈಮ್ ಕೂಡ ಈ ಸೆರಮ್ನ ಯೂಸ್ ಮಾಡ್ಬೋದು, ಡೇ ಟೈಮ್ ಕೂಡ ಸೆರಮ್ನ ಯೂಸ್ ಮಾಡ್ಬೋದು. ಸೊ ನೀವು ಹೆಂಗೆ ಈ Skincare ಮಾಡ್ತೀರೋ ಈವನ್ ನೈಟ್ ಕೂಡ ನೀವು ಇದೇ ಪ್ರಾಸೆಸ್ನ ಫಾಲೋ ಮಾಡ್ಬೋದು. ಆದರೆ ಒಂದು ಸ್ಟೆಪ್ನ ಮಾತ್ರ ನೀವು ಮಿಸ್ ಮಾಡಬೇಕು. ಇಲ್ಲಿ ಸನ್ಸ್ಕ್ರೀನ್ ಬದಲು ನೈಟ್ ಕ್ರೀಮ್ ಹಚ್ಕೊಂಡ್ರೆ ಸೇಮ್ ಸೇಮ್ ಸ್ಟೆಪ್ ಇದು, ಓಕೆನಾ? ಸೊ ನಾನೀಗ ಮಾಯ್ಶ್ಚರೈಸರ್ ಹಚ್ಚಾಯಿತು. ಒಂದು ನಿಮಿಷ ಗ್ಯಾಪ್ ಕೊಟ್ಟು ನೆಕ್ಸ್ಟ್ ನಾನು ಸನ್ಸ್ಕ್ರೀನ್ ಯೂಸ್ ಮಾಡ್ತೀನಿ. ನಾನು ಯೂಸ್ ಮಾಡ್ತಾ ಇರೋ ಸನ್ಸ್ಕ್ರೀನ್ ಬಂದು ಡಾಟ್ ಆ್ಯಂಡ್ ಕೀ ಅವರ Vitamin C plus E super bright sunscreen. ಇದು 50 SPF ಇದೆ, P++ ಅಂತ. ಇದು ತುಂಬ ಚೆನ್ನಾಗಿದೆ, ನಿಮಗೆ ಮುಖಕ್ಕೂ ಕೂಡ Glow ಕೊಡುತ್ತೆ. ಆ್ಯಕ್ಚುಲಿ ನಾನು ಇಷ್ಟು ಸನ್ಸ್ಕ್ರೀನ್ ಯೂಸ್ ಮಾಡೋದ್ರಲ್ಲಿ ಇದು ಒನ್ ಆಫ್ the best ಅಂತ ಹೇಳ್ಬೋದು ಡ್ರೈ ಸ್ಕಿನ್ಗೆ. ಇದು ಲಿಕ್ವಿಡ್ ಇರುತ್ತೆ, ಕ್ರೀಮ್ ಬೇಸ್ಡ್ ಇರೋದಿಲ್ಲ ನಿಮ್ಗೆ ಸನ್ಸ್ಕ್ರೀನು. ಸೊ ನೀವೇ ನೋಡ್ತಾ ಇದ್ದೀರಾ, ನೀಟಾಗಿ ನೀವು ಸನ್ಸ್ಕ್ರೀನ್ನ ನಿಮ್ಮ ಸ್ಕಿನ್ ಎಲ್ಲೆಲ್ಲಿ ಎಕ್ಸ್ಪೋಜರ್ ಆಗುತ್ತೋ ಅಲ್ಲಲ್ಲಿ ಸನ್ಸ್ಕ್ರೀನ್ ಹಚ್ಚಿದ್ರೆ ತುಂಬ ಒಳ್ಳೆಯದು.
ಸೊ ಹಾಗಾಗಿ ಕುತ್ತಿಗೆ, ಈವನ್ ನೀವು ಅದನ್ನು ಕೈಗೂ ಯೂಸ್ ಮಾಡ್ಕೋಬೋದು ಸನ್ಸ್ಕ್ರೀನು. ಮಾನ್ಸೂನ್ ಇರೋದ್ರಿಂದ ಯಾಕಪ್ಪ ಸನ್ಸ್ಕ್ರೀನ್ ಅಂತಂದರೆ, ಇಲ್ಲ, ಈವನ್ ನೀವು ಮಾನ್ಸೂನಲ್ಲಿ ಕೂಡ ನೀವು ಸನ್ಸ್ಕ್ರೀನ್ನ ಯೂಸ್ ಮಾಡಲೇಬೇಕು. ಸೊ ನೀವೇ ನೋಡ್ತಿದ್ದೀರಾ Glow ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ತುಂಬ ಚೆನ್ನಾಗಿದೆ ಡಾಟ್ ಆ್ಯಂಡ್ ಕೀದು, ಬಟ್ ಟ್ರೈ ಮಾಡಿ. ಸೊ ನಾ ಹೇಳ್ದಂಗೆ ನಿಮಗೂ ಯಾರ್ದಾನ ಆಯಿಲಿ ಸ್ಕಿನ್ ಅಥವಾ ಡ್ರೈ ಸ್ಕಿನ್ ಕಾಂಬಿನೇಷನ್ ಸ್ಕಿನ್ ಇದ್ದರೆ ಖಂಡಿತ ನಂಗೆ ಕಮೆಂಟ್ ಮಾಡಿ ತಿಳಿಸಿ, ನೀವು ಯಾವ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ಬೋದು ಅಂತ ನಾನು ತಿಳಿಸ್ಕೊಡ್ತೀನಿ. ನೋಡಿದ್ರಲ್ಲ, ಆ ಚೀಕ್ಸ್ ಹತ್ರ, ಫೋರ್ ಹೆಡ್ ಹತ್ರ, ನೋಸ್ ಹತ್ರ ಎಷ್ಟು Glow ಬರುತ್ತೆ ಅಂತ.
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಸೊ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ಲೈಕ್ ಮತ್ತು ಶೇರ್ ಮಾಡಿ. ಮತ್ತಷ್ಟು ಹೊಸ ವಿಡಿಯೋಗಳೊಂದಿಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.